ಮನೆಯಲ್ಲಿ ಅಡೆತಡೆಗಳು ನಿವಾರಣೆ ಆಗಬೇಕು. ಯಾವುದರ ಅಡೆತಡೆ? ಆರ್ಥಿಕ ಸಮಸ್ಯೆಗಳ ಅಡೆತಡೆಗಳು, ದರಿದ್ರಗಳು ತೊಲಗಿ ಐಶ್ವರ್ಯ ಪ್ರಾಪ್ತಿಯಾಗುವುದೊಂದೇ ದೇವಿಯ ಕೃಪೆಗೆ ಪಾತ್ರವಾಗುವುದು. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯಾಗುವುದು. ಧನ ಕನಕಗಳು, ಲಾಭಗಳು, ವ್ಯಾಪಾರದ ಅಭಿವೃದ್ಧಿಗಳು, ಮನೆಯಲ್ಲಿರುವ ಆರ್ಥಿಕ ಮುಗ್ಗಟ್ಟುಗಳು, ಬಿಕ್ಕಟ್ಟುಗಳು ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆಯಾಗಬೇಕು ಅನ್ನುವುದಾದರೆ ಮನೆಯ ದರಿದ್ರಗಳು ತೊಲಗಿ ಅಷ್ಟೈಶ್ವರ್ಯ ಲಭಿಸುವಂತೆ ಮೊದಲು ಆಗಬೇಕು. ಈ ಅಷ್ಟೈಶ್ವರ್ಯ ಮನೆಗೆ ಲಭಿಸುವುದಾದರೂ ಹೇಗೆ ಎನ್ನುವ ವಿಚಾರ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪಂಡಿತರು, ದೈವಜ್ಞ ಗುರುಗಳು ಶ್ರೀ ಶಿವಾನಂದ ಗುರೂಜಿ ಇವರಿಗೆ ಒಂದು ಕರೆ ಮಾಡಿ ಪ್ರತಿಯೊಂದು ಸಮಸ್ಯೆಗೆ ಖುದ್ದು ಗುರುಗಳೇ ನಿಮ್ಮ ಫೋನ್ ರಿಸೀವ್ ಮಾಡಿ ಪರಿಹಾರವನ್ನು ಹೇಳ್ತಾರೆ. ಸಾವಿರಾರು ಜನ ಇವರಿಂದ ಪರಿಹಾರ ಪಡೆದು ನೆಮ್ಮದಿಯಾಗಿ ಬದುಕುತ್ತಿದ್ದಾರೆ. ಇನ್ನು ನಿಮಗೆ ಮನೆಯ ದರಿದ್ರಗಳು, ಕಷ್ಟಗಳು ತೊಲಗಬೇಕು ಅನ್ನುವುದಾದರೆ ಲಕ್ಷ್ಮೀ ಯಂತ್ರವನ್ನು ಪೂಜಿಸಬೇಕು. ಈ ಯಂತ್ರವನ್ನು ಪೂಜಿಸುವುದರಿಂದ ಎಲ್ಲ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತವೆ ಮತ್ತು ನಿಮ್ಮ ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತದೆ. ಯಂತ್ರದಲ್ಲಿರುವಂತಹ ಸೂಕ್ಷ್ಮಾಣುಗಳು ಅದರ ಪ್ರಭಾವದಿಂದ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ ಮತ್ತು ಧನಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ. ಯಂತ್ರ ಅಳವಡಿಕೆಯ ನಡುವೆಯೂ ಈ ಸ್ಥಳದಲ್ಲಿ ನಕಾರಾತ್ಮಕ ಶಕ್ತಿ ಇರುವುದಿಲ್ಲ. ಯಾವುದೇ ಕೆಲಸ ಮಾಡುವ ಮೊದಲು ಗಣೇಶನನ್ನು ಪೂಜೆ ಮಾಡಬೇಕು. ಯಾವುದೇ ಅಡೆತಡೆಗಳು ಅಥವಾ ಇತರ ಯಾವುದೇ ಸಮಸ್ಯೆಗಳು ಇಲ್ಲದೆ ಮಾಡುವ ಕೆಲಸವು ಕೆಡಿಸಲು ಗಣೇಶನ ಕೃಪೆ ಅತ್ಯಗತ್ಯ. ಲಕ್ಷ್ಮೀ ಯಂತ್ರದ ನಿಯಮಿತ ಪೂಜೆಯು ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಧೈರ್ಯ, ಸಂತೋಷ, ಮನಸ್ಸಿನ ಶಾಂತಿ, ಸಂಪತ್ತು, ಅಭಿವೃದ್ಧಿ ಎಲ್ಲವೂ ಇರುತ್ತೆ. ಯಾಕೆಂದರೆ ಈ ಎರಡು ಯಂತ್ರಗಳು ಲಕ್ಷ್ಮೀ ಗಣಪತಿ ಯಂತ್ರ ಒಟ್ಟಿಗೆ ಪೂಜಿಸಲಾಗುತ್ತದೆ. ಈ ಯಂತ್ರವನ್ನು ಮನೆಯಲ್ಲಿಟ್ಟು ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ, ಸಂಪತ್ತು ವೃದ್ಧಿಯಾಗುತ್ತದೆ. ಆ ಯಂತ್ರ ಎಲ್ಲಿ ತರೋದು, ಎಲ್ಲಿ ಸಿಗುತ್ತೆ ಅಂತ ಕೇಳುವುದಾದರೆ ನೀವು ಈ ತಕ್ಷಣ ಇವತ್ತು ಅಥವಾ ನಾಳೆ ಬೆಳಗ್ಗೆ ಒಳಗಾಗಿ ದೈವಜ್ಞ ಗುರುಗಳು, ಪಂಡಿತರು ಆದಂತಹ ಶಿವಾನಂದ ಗುರೂಜಿಗೆ ಒಂದು ಫೋನ್ ಮಾಡಿ, ಅವರು ನಿಮಗೆ ತಲುಪಿಸಿಕೊಡುತ್ತಾರೆ.